ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ ಆರಂಭ ಆಗಿದೆ. ಇವಾಗ ಪಿತೃಪಕ್ಷ ನಡೀತಾ ಇದೆ. ಹದಿನೆಂಟನೇ ತಾರೀಕು ಅಂದರೆ ಸೆಪ್ಟೆಂಬರ್ ಹದಿನೆಂಟರಿಂದ ಹುಣ್ಣಿಮೆಯಿಂದ ಸ್ಟಾರ್ಟ್ ಆಗಿದೆ. ಹಾಗೆ ಮಹಾಲಯ ಅಮಾವಾಸ್ಯೆ ಅಂದರೆ ಬರುವ ತಿಂಗಳು ಅಕ್ಟೋಬರ್ ಎರಡಕ್ಕೆ ಇದು ಮುಕ್ತಾಯ ಆಗ್ತಾ ಇದೆ. ಈ ಒಂದು ಹದಿನೈದು ದಿನದಲ್ಲಿ ಪಿತೃಪಕ್ಷದಲ್ಲಿ ನಾವು ಮಾಡಲೇಬಾರ್ದಂತಹ ಕೆಲಸಗಳು ಯಾವುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಇವುಗಳಲ್ಲಿ ಯಾವುದು ಸಾಧ್ಯ ಆಗುತ್ತೋ ಆದಷ್ಟು ಇದನ್ನು ಪಾಲಿಸಿ. ಯಾಕಂದರೆ ಹಿರಿಯರು ಒಂದು ತಿಳಿಸಿಕೊಟ್ಟಂತಹ ಇದು ಒಂದು ಸಂಪ್ರದಾಯ, ಆಚಾರ ವಿಚಾರ. ಯಾಕಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದೋಷಗಳಲ್ಲಿಯೇ ಅತ್ಯಂತ ಕೆಟ್ಟ ದೋಷವೆಂದರೆ ಈ ಪಿತೃದೋಷ ಅಂತ ಹೇಳ್ತಾರೆ. ಹಾಗಾಗಿ ಈ ಪಿತೃಪಕ್ಷಗಳಲ್ಲಿ ನಾವು ಕೆಲವೊಂದಿಷ್ಟು ವಿಧಿವಿಧಾನಗಳನ್ನು ಅನುಸರಿಸುವುದರ ಮೂಲಕ ನಮ್ಮ ಪಿತೃಗಳನ್ನು ನಾವು ಸಂತೃಪ್ತಿಪಡಿಸಿದ್ರೆ ನಮಗೂ ಕೂಡ ಮುಂದೆ ಒಳ್ಳೆಯದಾಗತ್ತೆ. ಭವಿಷ್ಯದಲ್ಲಿ ಕಷ್ಟ ದಾರಿದ್ರ್ಯಗಳೆಲ್ಲ ದೂರ ಆಗತ್ತೆ, ಒಂದು ಒಳ್ಳೆಯ ಜೀವನ ನಮ್ಮದಾಗತ್ತೆ. ಇದ್ರ ಬಗ್ಗೆ ಯಾರಿಗೆಲ್ಲ ನಂಬಿಕೆ ಇದೆಯೋ ಅವರು ಸಾಧ್ಯವಾದಷ್ಟು ಇದನ್ನು ಪಾಲಿಸಿ. ನಿಮಗೇನಾದರೂ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸಂಬಂಧಿಕರಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು ಅವರೆಲ್ಲರಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಸಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಇದು ಮಾತ್ರ ಅಲ್ಲ, ಸಾ ಎಲ್ಲ ಧರ್ಮದಲ್ಲೂ ಕೂಡ ಈ ಪಿತೃಗಳಿಗೆ ಅಂದರೆ ನಮ್ಮ ಪೂರ್ವಜರಿಗೆ ನಮನ ಮಾಡುವುದು, ಅಂದರೆ ಹಿರಿಯರಿಗೆ ಎಳ್ಳು ನೀರನ್ನು ಬಿಡುವಂತಹ ಅಥವಾ ಅವರಿಗೆ ಒಂದು ಪ್ರಾರ್ಥಿಸುವಂತಹ ಪದ್ಧತಿ ಎಲ್ಲ ಧರ್ಮದಲ್ಲೂ ಇದೆ. ಇದನ್ನು ನಾವು ನಮ್ಮ ಹಿಂದೂ ಧರ್ಮದಲ್ಲಿ ಪಿತೃಪಕ್ಷ ಅಂತ ಇದನ್ನು ಕರಿತೇವೆ. ಈ ಒಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಒಂದು ಪಿತೃಪಕ್ಷದಲ್ಲಿ ನಾವು ಪಿತೃಗಳಿಗೆ ತರ್ಪಣವನ್ನು ಬಿಟ್ಟರೆ ಅಥವಾ ಅವರಿಗೆ ಅನ್ನ ನೀರನ್ನು ಕೊಟ್ಟರೆ, ಎಳ್ಳು ನೀರನ್ನು ಬಿಟ್ಟರೆ ನಮ್ಮ ಮುಂದಿನ ಜೀವನ ತುಂಬ ಚೆನ್ನಾಗಿರುತ್ತೆ, ನಮ್ಮ ಒಂದು ಕೆ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತವೆ ಅನ್ನೋಂತಹ ನಂಬಿಕೆ ಇದೆ. ವರ್ಷವಿಡೀ ನಾವು ಉಳಿದೆಲ್ಲ ವ್ರತಗಳನ್ನು ಮಾಡ್ತೀವಿ ಸಂಕಷ್ಟ ಕಳಿಬೇಕು ಅಂತ ಹೇಳಿ. ಆದರೆ ಈ ಸಂಕಷ್ಟಹರ ಚತುರ್ಥಿ ಇರ್ಬೋದು, ತಿಂಗಳಿಗೊಂದು ಬರುತ್ತೆ, ಹಾಗೆ ವರಮಹಾಲಕ್ಷ್ಮಿ ಹಬ್ಬ ವರ್ಷಕ್ಕೊಂದು ಬರುತ್ತೆ. ಪ್ರತಿಯೊಂದು ಕೆಲವೊಂದಿಷ್ಟು ಇದನ್ನು ವ್ರತಗಳನ್ನು ಪೂಜೆಗಳನ್ನು ನಾವು ಯಾವಾಗ ಬೇಕಾದರೂ ಮಾಡ್ಬೋದು. ಆದರೆ ಈ ಪಿತೃಗಳಿಗೆ ಅಂತ ಸಮರ್ಪಣೆ ಆದಂತಹ ಒಂದು ಪಕ್ಷ ಅಂತ ಅಂದರೆ ಇದು ಪಿತೃಪಕ್ಷ. ಇದರಲ್ಲಿ ಸಾಧ್ಯವಾದಷ್ಟು ಜನ ನಮ್ಮ ಹಿರಿಯರಿಗೆ ನಾವು ತರ್ಪಣವನ್ನು ಬಿಡಬೇಕು. ಇದೊಂದು ಋಣ ಅಥವಾ ಕರ್ತವ್ಯ ಅಂತ ನಾವು ಹೇಳ್ಬೋದು. ಅವರ ಋಣದಿಂದ ನಾವು ಇದ್ದೇ ಇರ್ತೇವೆ. ಹಿರಿಯರು ಅವರು ಮೇಲೆ ನಾವು ದ್ವೇಷ ಇರ್ಬೋದು ಅಥವಾ ಏನೇ ಇದ್ದರೂ ಕೂಡ ನಾವು ಅವರಿಗೆ ಗೌರವವನ್ನು ಕೊಡಲೇಬೇಕು. ಹಾಗಾದರೆ ಈ ಒಂದು ಪಿತೃಪಕ್ಷದಲ್ಲಿ ನಾವು ಯಾವ ಕೆಲಸ ಮಾಡಿದರೆ ಅವರಿಗೆ ಅದು ಶ್ರೇಯಸ್ಸಲ್ಲ ಅಥವಾ ಅದು ಒಂದು ದೋಷಕ್ಕೆ ಕಾರಣ ಆಗತ್ತೆ ಅನ್ನೋದನ್ನು ಇದೀಗ ತಿಳಿಸ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಪಿತೃಪಕ್ಷದಲ್ಲಿ ಆದಷ್ಟು ಕೆಂಪು ಬಣ್ಣದ ಸಿಂಧೂರವನ್ನು ಇಟ್ಕೋಬಾರ್ದು. ಅಂದರೆ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಕಳಿರ್ಬೋದು, ಆದಷ್ಟು ಇಲ್ಲಿ ಹಳದಿ ಬಣ್ಣ ಸಿಂಧೂರ ಅಥವಾ ಗಂಧವನ್ನು ಕೂಡ ನೀವು ಹಚ್ಕೊಳ್ಬೋದು ಹಣೆಗೆ. ಈ ಪಿತೃಪಕ್ಷದಲ್ಲಿ ಅಂದರೆ ಈ ಹದಿನೈದು ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೂದಲನ್ನು ಅಥವಾ ಉಗುರನ್ನು ಕೂಡ ಕತ್ತರಿಸಬಾರ್ದು.
ನೀವು ಕಟಿಂಗು ಶೇವಿಂಗು ಕೂಡ ಮಾಡ್ಕೋಬಾರ್ದು. ಗಂಡಸರಾದರೆ, ಹೆಣ್ಮಕ್ಳಾದರೂ ಕೂಡ ಐಬ್ರೋ ಆಗಿರ್ಬೋದು, ತಲೆ ಕೂದಲನ್ನು ಕಟ್ ಮಾಡ್ಕೊಳ್ಳೋದಿರ್ಬೋದು, ಉಗುರುಗಳನ್ನು ತೆಗೆಯೋದಿರ್ಬೋದು, ಈ ಹದಿನೈದು ದಿನದಲ್ಲಿ ಮಾಡೋದು ಒಳ್ಳೆಯದಲ್ಲ. ಹಾಗೆ ಈ ಒಂದು ಪಿತೃಪಕ್ಷದಲ್ಲಿ ಮನೆಯ ದಕ್ಷಿಣ ದಿಕ್ಕಿಗೆ ಯಾವಾಗಲೂ ಒಂದು ದೀಪವನ್ನು ಹಚ್ಚಬೇಕು. ಅಂದರೆ ದಕ್ಷಿಣ ದಿಕ್ಕು ಯಮನ ಸ್ಥಾನವಾಗಿದ್ದು ಇದು ಒಂದು ಪಿತೃಗಳ ಸ್ಥಾನ ಅಂತ ಕರೀತಾರೆ. ಅದೇ ರೀತಿ ನಾವು ಸೇವಿಸುವಂಥ ಆಹಾರವನ್ನೆಲ್ಲ ಹೆಚ್ಚಾಗಿ ಮಾಡುವುದು ಅಥವಾ ಅದನ್ನು ಹಾಳು ಮಾಡೋದು ಅಥವಾ ಅದನ್ನು ಎಸೆಯೋದು ಮಾಡಬಾರ್ದು ಈ ಒಂದು ಪಿತೃಪಕ್ಷದಲ್ಲಿ. ಇದನ್ನು ಸಾಮಾನ್ಯ ಯಾವಾಗಲೂ ನಾವು ಈ ರೀತಿಯಾಗಿ ಮಾಡಬಾರ್ದು. ಅನ್ನವನ್ನಾಗಲಿ ಮನೆ ಅಡುಗೆಗಳನ್ನಾಗಿ ಹೆಚ್ಚಾಗಿ ನಾವು ಮಾಡಿ ಎಸೆಯೋದು ತುಂಬ ತಪ್ಪು, ಅದು ಒಳ್ಳೆಯದಲ್ಲ. ಹಾಗೆ ನಾವು ಈ ಒಂದು ಸಮಯದಲ್ಲಿ ಯಾವುದೇ ರೀತಿಯಾದಂತಹ ಈ ವ್ರತ ಇರ್ಬೋದು, ಧಾರ್ಮಿಕ ಒಂದು ಪೂಜೆ ಪುನಸ್ಕಾರಗಳು, ಹಾಗೆ ಶುಭ ಸಮಾರಂಭಗಳು ಇರ್ಬೋದು, ಒಳ್ಳೆಯ ವಸ್ತುಗಳನ್ನು ನಾವು ಖರೀದಿ ಮಾಡಬಾರ್ದು ಈ ಒಂದು ಪಕ್ಷದಲ್ಲಿ. ಮತ್ತು ಯಾರ್ದಾದ್ರೂ ಬರ್ತಡೇ ಇತ್ತು ಅಂತ ಅಂದರೆ ಈ ಸಮಯದಲ್ಲಿ ಅದನ್ನು ತುಂಬ ಸರಳವಾಗಿ ಆಚರಿಸ್ಕೊಳ್ಬೇಕು. ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ. ಹಾಗೆ ಈ ಒಂದು ಸಮಯದಲ್ಲಿ ಅಭ್ಯಂಜನ ಅಂದರೆ ತೈಲ ಹಚ್ಕೊಂಡು ಸ್ನಾನ ಮಾಡ್ತೇವಲ್ವ, ಆ ಥರ ಕೂಡ ಸ್ನಾನವನ್ನು ಮಾಡಬಾರ್ದು. ಅದೇ ರೀತಿ ಎಂತಹದ್ದೇ ಬಡವರಾಗಿರಲಿ ಈ ಒಂದು ಪಿತೃಪಕ್ಷದಲ್ಲಿ ಅವರ ಹಿರಿಯರಿಗೆ ನಾವು ಗೌರವವನ್ನು ಅಥವಾ ತರ್ಪಣವನ್ನು ಬಿಡಲೇಬೇಕು. ನಿಮ್ಮ ಮನೆಯಲ್ಲೇನಾದರೂ ಈ ಒಂದು ಪದ್ಧತಿ ಮಾಡೋದಿಲ್ಲ ಅಂತ ಅಂದರೆ ನೀವು ಹತ್ತಿರದ ದೇವಸ್ಥಾನಗಳಲ್ಲಿ ವಿಚಾರ ಮಾಡಿ ನೋಡ್ಬೋದು. ಅಲ್ಲಿ ಯಾರಾದರೂ ಬ್ರಾಹ್ಮಣರಿರ್ತಾರೆ, ಅವ್ರ ಹತ್ರ ಹೇಳಿ ಮಾಡಿಸ್ಬೋದು. ಅಕಸ್ಮಾತ್ ನಮಗೆ ಹಣ ಇಲ್ಲ, ಕಷ್ಟ ಆಗ್ತಾ ಇದೆ ಅಂತ ಅಂದರೆ ನೀವು ಯಾವುದಾದ್ರೂ ಬ್ರಾಹ್ಮಣರಿಗೆ ಅಥವಾ ಬಡವರಿಗೆ ನೀವು ಒಂದು ಹೊತ್ತಿನ ಊಟದ್ದು ಅಂದರೆ ಈಗ ಅಕ್ಕಿ ಸ್ವಲ್ಪ, ಬೇಳೆ, ತರಕಾರಿಗಳಿರ್ಬೋದು, ಮೆಣಸು, ಹುಣಸೆಹಣ್ಣು, ಉಪ್ಪು ಮತ್ತು ಕುಂಬಳಕಾಯಿ ವಿಶೇಷವಾಗಿ ದಾನ ಮಾಡಬೇಕು. ಕುಂಬಳಕಾಯಿ, ಸೌತೆಕಾಯಿ, ಟೊಮ್ಯಾಟೊ ಮತ್ತು ಇನ್ನು ಉಳಿದಂಥ ಬೀನ್ಸು ಅವೆಲ್ಲ ನಿಮಗೆ ಎಷ್ಟು ಯಥಾನುಶಕ್ತಿ ಅಷ್ಟು ಹಾಕಿ, ಬೇಳೆಗಳಿರ್ಬೋದು, ಬೆಲ್ಲ ಇರ್ಬೋದು, ಇವನ್ನೆಲ್ಲ ಒಂದು ಹರವಾಣದಲ್ಲಿ ಇಟ್ಬಿಟ್ಟು ಬ್ರಾಹ್ಮಣರಿಗೆ ದಾನ ಮಾಡೋದಿದ್ರೆ ತಾಂಬೂಲವನ್ನು ದಕ್ಷಿಣೆಯನ್ನು ಕೊಟ್ಬಿಟ್ಟು ದೇವಸ್ಥಾನದಲ್ಲಿ ನೀವು ಅವರಿಗೆ ಕೇಳ್ಕೊಳ್ಬೋದು, ಈ ಥರ ಇದೆ, ನನಗೆ ಮನೇಲಿ ಮಾಡೋ ಶಕ್ತಿ ಇಲ್ಲ, ಹಾಗಾಗಿ ನಾನು ಈ ದಾನ ಮಾಡ್ತಾ ಇದ್ದೇನೆ, ಇದನ್ನು ನೀವು ಸ್ವೀಕಾರ ಮಾಡಬೇಕು ಅಂದರೆ ಅವರೆಲ್ಲರಿಗೂ ಗೊತ್ತಿರುತ್ತೆ ಈ ಸಮಯದಲ್ಲಿ ಪಿತೃಪಕ್ಷ ನಡೀತಾ ಇದೆ, ನಮಗೆ ದಾನಗಳನ್ನು ಮಾಡ್ತಾರೆ, ನಾವು ಅದನ್ನು ತಗೋಬೇಕು ಅಂತ ಹೇಳಿ ಅವರು ಮಂತ್ರ ರೂಪದಲ್ಲಿ ಅದನ್ನು ಸ್ವೀಕಾರ ಮಾಡಿ ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮಗೆ ಒಂದು ಆ ಪಿತೃ ಕೆಲಸ ಮಾಡಿದಷ್ಟೇ ಒಂದು ಪುಣ್ಯ ಕೂಡ ಸಿಗತ್ತೆ. ಒಮ್ಮೆ ಆಗಲಿಲ್ಲ, ಬ್ರಾಹ್ಮಣರು ಸಿಗ್ತಾ ಇಲ್ಲ, ನಿಮಗೆ ಕೊಡೋಕೆ ಇಷ್ಟ ಇಲ್ಲ ಅಂತ ಅಂದರೆ ಹತ್ತಿರದಲ್ಲಿ ನಿಮಗೆ ಬ ಸಾಕಷ್ಟು ಬಡವರು ಇರ್ತಾರೆ, ಹಸ್ಕೊಂಡಿರೋರು ಇರ್ತಾರೆ, ಅಂಥವರಿಗೆಲ್ಲ ನೀವು ಊಟವನ್ನು ಹಾಕ್ಬೋದು. ಹಾಗೆ ಗೋ ಗೋವುಗಳಿಗೆ ಅಥವಾ ಪ್ರಾಣಿಗಳಿಗೆ ನೀವು ಆಹಾರವನ್ನು ಹಾಕಬಹುದು. ಕೆಲವೊಬ್ಬರಿಗೆ ಕಷ್ಟನೇ ಮುಗಿಯೋಲ್ಲ, ನಾವು ಎಷ್ಟೇ ಪೂಜೆ ವ್ರತ ಮಾಡಿದರೂ ಕೂಡ ನಮ್ಮ ಕಷ್ಟಗಳು ತೀರ್ತಾ ಇಲ್ಲ ಅಂತ ಅನ್ನಿಸ್ಬೋದು. ಅಂಥವರಿಗೆ ಇದೊಂದು ಒಳ್ಳೆಯ ಅವಕಾಶ ಅನ್ಬೋದು. ಅಂಥವರು ಈ ಪಿತೃಕಾರ್ಯ ಏನಾದರೂ ನೀವು ಮಾಡಿಲ್ಲ ಅಂತ ಅಂದರೆ ಇನ್ನು ಮುಂದೆ ಮಾಡ್ಕೊಂಡು ಕೂಡ ಹೋಗ್ಬೋದು. ಹಿಂದೆ ನಾನು ಮಾಡಿಲ್ಲ, ಇವಾಗ ಮಾಡ್ಬೋದಾ ಅಂತ ಕೇಳಿದರೆ ಖಂಡಿತವಾಗ್ಲೂ ಈ ಸಮಯದಲ್ಲಿ ನೀವು ಇದನ್ನು ಶುರು ಮಾಡ್ಕೋಬೋದು. ಪ್ರತಿ ವರ್ಷ ನೀವು ಈ ಒಂದು ಮಾಸ ಬಂದೇ ಬರುತ್ತೆ, ಈ ಮಾಸದಲ್ಲಿ ನೀವು ಮಾಡ್ಕೊಂಡು ಹೋಗ್ಬೋದು. ನಿಮ್ಮ ಹಿಂದಿನ ಮೂರು ತಲೆಮಾರುಗಳಿಗೆ ನೀವು ತರ್ಪಣವನ್ನು ಹೆಸರು ಹೇಳಿ ಬಿಡಿಸ್ಬೋದು. ಅದು ಬ್ರಾಹ್ಮಣರ ಮುಖೇನ ಕೂಡ ಮಾಡ್ಬೋದು ಅಥವಾ ಮನೆಯಲ್ಲಿ ಕೂಡ ಅವ್ರ ಹತ್ರ ಕೇಳಿಕೊಂಡು ಮಾಡಬಹುದು.
ಹಾಗಾಗಿ ಈ ಪಿತೃಪಕ್ಷದಲ್ಲಿ ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡಬಾರ್ದು. ಆ ಕೆಲಸಗಳೇನು ಅಂತ ಮುಖ್ಯವಾದದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಪಿತೃಪಕ್ಷದಲ್ಲಿ ಆದಷ್ಟು ಈ ಒಂದು ಕೆಲಸ ಅಂದರೆ ಪಿತೃಗಳಿಗೆ ತರ್ಪಣವನ್ನು ಬಿಡುವುದನ್ನು ನೀವು ಮಾಡಿ. ನನಗೆ ತಿಳಿದಂತಹ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಹೋಗಿ ಬರ್ತೀನಿ. ಧನ್ಯವಾದಗಳು.